ನಾಯಕತ್ವ ಬದಲಾವಣೆ ವಿಚಾರವಾಗಿ ಮತ್ತೆ ಕೆರಳಿದ ahinda ವರ್ಗ. ಮುಖ್ಯಮಂತ್ರಿ siddaramaiah ನವರ ಬೆನ್ನಿಗೆ ನಿಂತ ahinda ವರ್ಗ ಸಿಎಂರನ್ನ ಕೆಳಗಿಳಿಸಿದ್ರೆ ಸಮಸ್ಯೆ ಎದುರಿಸಬೇಕಾಗುತ್ತೆ ಅಂತ ಎಚ್ಚರಿಕೆ. ಮುಂಬರುವ ಸ್ಥಳೀಯ ಸಂಸ್ಥೆ ಚುನಾವಣೆಯಲ್ಲಿ ಹೊಡೆತ ಕೊಡುವ ಎಚ್ಚರಿಕೆ. ಜಿಲ್ಲಾ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ ಹಾಗೂ ಪುರಸಭೆ ಚುನಾವಣೆಗಳಲ್ಲಿ ಬಹುದೊಡ್ಡ ಹೊಡೆತ ಕೊಡುವಂತ ಎಚ್ಚರಿಕೆ. ಮೈಸೂರು, ಶಿವಮೊಗ್ಗ, ಕಲಬುರಗಿ, ಬೆಳಗಾವಿ ಸೇರಿದಂತೆ ನಾಲ್ಕು ವಿಭಾಗದಿಂದ ಸಭೆ ನಡೆಸೋದಕ್ಕೆ ahinda ವರ್ಗ ನಿರ್ಧಾರ. ಮುತ್ತಣ್ಣ ಶಿವಳ್ಳಿ ನೇತೃತ್ವದಲ್ಲಿ ಬೃಹತ್ ಹೋರಾಟಕ್ಕೆ ಸಜ್ಜು. ahinda ವರ್ಗದ ರಾಷ್ಟ್ರೀಯ ಅಧ್ಯಕ್ಷ ಮುತ್ತಣ್ಣ ಶಿವಳ್ಳಿ ಬೀದರ್ನಿಂದ ಬೆಂಗಳೂರಿನವರೆಗೂ ಬೃಹತ್ ಹೋರಾಟಕ್ಕೆ ಸಜ್ಜಾಗಲಾಗಿದೆ. ಚುನಾವಣೆಗಳಲ್ಲಿ ಬಹುದೊಡ್ಡ ಹೊಡೆತವನ್ನ ನೀಡಬೇಕಾಗುತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ಇದೇ ಸಂದರ್ಭದಲ್ಲಿ ನೀಡ್ತಾ ಇದ್ದಾರೆ. ಮೈಸೂರು, ಶಿವಮೊಗ್ಗ, ಕಲಬುರಗಿ, ಬೆಳಗಾವಿ ಸೇರಿದಂತೆ ಅನೇಕ ಕಡೆ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಸನ್ಮಾನ್ಯ siddaramaiah ನವರಿಗೆ ಐದು ವರ್ಷ ಆಡಳಿತ siddaramaiah ಅವರು ಮಾಡ್ಲೇಬೇಕು, ಮಾಡ್ಲೇಬೇಕು, ಮಾಡ್ಲೇಬೇಕು. ಅನ್ನರಾಮಯ್ಯ ಸನ್ಮಾನ್ಯ siddaramaiah ನವರಿಗೆ, ಐದು ನಾಯಕ ಸನ್ಮಾನ್ಯ siddaramaiah ನವರಿಗೆ, ಸನ್ಮಾನ್ಯ siddaramaiah ನವರಿಗೆ, ಸನ್ಮಾನ್ಯ siddaramaiah ನವರಿಗೆ, ನಮ್ಮೆಲ್ಲರ ನಾಯಕರು ಅಂತ ಸನ್ಮಾನ್ಯ siddaramaiah ನವರಿಗೆ ನಮ್ಮೆಲ್ಲ.
ಎಸ್, ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಅಲ್ಲಿನ ಹೋರಾಟಗಾರರನ್ನೇ ಮಾತನಾಡಿಸಿದ್ದಾರೆ. ಕೇಳೋಣ ಬನ್ನಿ ಏನ್ ಹೇಳಿದ್ದಾರೆ ಅಂತ.
ಮುಖ್ಯಮಂತ್ರಿ ಕುರ್ಚಿಗಾಗಿ ಇಬ್ಬರು ನಾಯಕರ ನಡುವೆ ತಿಕ್ಕಾಟ ನಡೆದಿವೆ. ಇದರ ನಡುವೆ ಇಲ್ಲಿ ಅಂತಂದ್ರೆ ದಲಿತ ಸಿಎಂ ಸಹ ಕೂಗು ಇಲ್ಲಿ ಹತ್ರ ಕೇಳಿ ಬರ್ತದೆ. ಆದ್ರೆ ಈಗ ahinda ಸಂಘಟನೆಗಳು ಏನ್ ಹೇಳ್ತಿವೆ, ಯಾಕಂದ್ರೆ ಇಲ್ಲಿ ಮುಖ್ಯಮಂತ್ರಿ ಅಧಿಕಾರವನ್ನ ಗದ್ದಿಗೇರಂತ siddaramaiah ನವರು ಈ ಹಿಂದ್ಗಡೆ ಇಲ್ಲಿ ಅಂದ್ರೆ ahinda ನಾಯಕರಂತ ಗುರುಸ್ಕೊಂಡವರು. ಹೀಗಾಗಿ ahinda ನಾಯಕರ ನಮ್ಮ ಜೊತೆ ಇದ್ದಾರೆ, ಏನ್ ಹೇಳ್ತಾರೆ ಅನ್ನೋದ್ರ ಬಗ್ಗೆ ನಾನು ಅವರನ್ನೇ ಮಾತಾಡ್ತೀನಿ. ಸರ್, ಈಗ ಮುಖ್ಯಮಂತ್ರಿಗಳ ತಿಕ್ಕಾಟ ನಡೆದಿದೆ, ನಾನೇ ಸಿ ಎಂ ನಾನೇ ಸಿ ಎಂ ಅಂತ ಘೋಷಣೆ ಕಿ ಕೂಗಿ ಕೇಳಿ ಬರ್ತೀವಿ. ಯಾರು ಸಿ ಎಂ ಸರ್, ಏನಾಗಬೇಕು, ಏನಂತ ತಾವೇನು ಹೇಳ್ತೀರಿ?
ಸರ್, ಈಗ siddaramaiah ನವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸದ್ಯ ಕೆಲಸ ಮಾಡಕ್ಕಂತಾರೆ. ಆಮೇಲೆ ಈ ರಾಜ್ಯದಲ್ಲಿ ಸನ್ಮಾನ್ಯ siddaramaiah ನವರ ನಾಯಕತ್ವದಲ್ಲಿ ಮತ್ತು ಶಿವಕುಮಾರ್ ಸಾಹೇಬರ ನಾಯಕತ್ವದಲ್ಲಿ ಸಂಪೂರ್ಣವಾಗಿ ನೂರ ಮೂವತ್ತಾರು ಸ್ಥಾನವನ್ನು ಗೆಲ್ಲಿಸೋದ್ರ ಮುಖಾಂತರ ನಿಚ್ಚಳ ಬಹುಮತವನ್ನು ಕೊಟ್ಟೈತೆ. ಅದು ದೊಡ್ಡ ಪ್ರಮಾಣದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ. ಅದರಲ್ಲಿ ಶೇಕಡ ಎಂಬತ್ತು ಪರ್ಸೆಂಟ್ ahinda ವರ್ಗದ ಜನರ ಕೊಡುಗೆ ದೊಡ್ಡದೈತಿ. ಅದಕ್ಕೆ ಈ ಸಂದರ್ಭದಲ್ಲಿ ಸಮಾಜವಾದ ನಾಯಕರು, ಒಬ್ಬ ಉತ್ತಮ ಆಡಳಿತಗಾರ, ಸ್ವಚ್ಛ ರಾಜಕಾರಣ siddaramaiah ನವರು, ಕಳಂಕರಹಿತ ಒಬ್ಬ ವ್ಯಕ್ತಿ, ಅವ್ರಿಗೆ ಐದು ವರ್ಷ ಆಡಳಿತ ಮಾಡುವುದರಿಂದ ಮುಂಬರುವ ದಿನಮಾನಗಳಲ್ಲಿ ಈ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಕೂಡ ಗೆಲ್ಲುವುದಕ್ಕೆ ಒಂದು ಒಳ್ಳೆ ಅವಕಾಶ ಮಾಡಿಕೊಟ್ಟಂಗೆ ಆಗ್ತೈತಿ. ಅವ್ರನ್ನ ಬದಲಾವಣೆ ಮಾಡುವಂಥ ಅವಕಾಶ ದುಸ್ಸಾಹಸಕ್ಕೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಕೈ ಹಾಕ್ಬಾರ್ದು ಅನ್ನುವಂಥ ಮಾತನ್ನ ಕಾಂಗ್ರೆಸ್ ಪಕ್ಷದ ವರಿಷ್ಠರಲ್ಲಿ ನಾನು ಮನವಿಯನ್ನು ಮಾಡ್ಕೊತಿದ್ದೇನೆ ಸರ್.
ಸರ್, ಮುಖ್ಯಮಂತ್ರಿಗಾಗಿ ಒಳ ತಿಕ್ಕಾಟ ನಡೆದಿವೆ, ಮುಖ್ಯಮಂತ್ರಿಗಳನ್ನು ಬದಲಾವಣೆ ಮಾಡಬೇಕು ಅಂತೇಳಿ ಕೂಗು ಕೇಳಿ ಬರ್ತಿದೆ. ahinda ನಾಯಕರಾಗಿ ತಾವೇನು ಹೇಳ್ತೀರಿ?
ಎಸ್, ಇದು ನೀವು ಸರ್ ಹೇಳೋದು ನಿಜ. ಊಹಾಪೋಹ ಇದೆಲ್ಲ ಊಹಾಪೋಹ ನಡೆದಿದೆ, ಗುಸುಗುಸು ತಿಕ್ಕಾಟ ನಡೆದಿದೆ. ಅದಕ್ಕೆ ನಾವು ahinda ನಾಯಕ ಅನ್ನ ರಾಮಯ್ಯ, ಗ್ಯಾರಂಟಿ ರಾಮಯ್ಯ, ಯಾಕಂದ್ರೆ ಕಳಂಕ ರಹಿತ ಅಧಿಕಾರವನ್ನು ಕೊಟ್ಟಂಥ siddaramaiah, ahinda ವರ್ಗದ ಒಂದು ಏಯ್ಟಿ ಪರ್ಸೆಂಟ್ ಮತದಿಂದ ಸಂಪೂರ್ಣವಾಗಿ ಒಂದು ನೂರ ಮೂವತ್ತಾರು ಸಂಪೂರ್ಣವಾಗಿ ಎಲ್ಲ ಒಂದು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಪೂರ ಶಾಸಕರ ಒಂದು ತೀರ್ಮಾನದಿಂದ ಮುಖ್ಯಮಂತ್ರಿ ಆಗ್ಯಾರ ಅವರು.
ಯಾಕಂದ್ರೆ ಹೈಕಮಾಂಡ್ ನಂತರ ಎಲ್ಲ ಏನಪ್ಪ ಶಾಸಕಾಂಗ ಇರ್ತೈತಿ, ಎಲ್ಲ ಶಾಸಕರ ಬೆಂಬಲದಿಂದ ಐದು ವರ್ಷ ಮುಖ್ಯಮಂತ್ರಿ ಆಗ್ಯಾರ. ಈಗ ಇವರು ಇಳಿಸುವಂಥ ಕುರ್ಚಿಯಿಂದ ಇಳಿಸುವಂಥ ಏನು ಕೆಲಸ ಮಾಡ್ತಾ ಇದ್ದಾರಲ್ಲ, ಇದು ಊಹಾಪೋಹ, ಇದು ಆಗಲ್ಲ. ನಮ್ಮ ನಮ್ಮ ನಾವು ಭಾವಿಸ್ತೇವೆ.
ಒಂದ್ರೆ ಆದ್ರೆ
ಒಂದೆಡೆ ಆದರೆ ನಮ್ಮ ರಾಷ್ಟ್ರೀಯ ahinda ಸಂಘಟನೆಯಿಂದ ಇಡೀ ಕರ್ನಾಟಕದಾದ್ಯಂತ ಉಗ್ರ ಹೋರಾಟ ಮಾಡ್ತೇವೆ ನಾವು. ಉಗ್ರ ಹೋರಾಟ ಮಾಡಿ ಮುಂದಿನ ದಿನಮಾನದಲ್ಲಿ ಮುಂದಿನ ದಿನಮಾನದಲ್ಲಿ ಬರುವ ಚುನಾವಣೆ ಮೇಲೆ ಪರಿಣಾಮ ಬೀರುತ್ತೆ ಇದು. ಯಾಕಂದ್ರೆ ಇಡೀ ahinda ವರ್ಗ ಎಚ್ಚೆತ್ತುಕೊಳ್ತಿದೆ. ಯಾಕಂದರೆ siddaramaiah ಸಾಹೇಬ್ರ ಮೇಲೆ ಇರುವಂಥ ಪ್ರೀತಿ ಈ ಕಾಂಗ್ರೆಸ್ ಮೇಲೂ ಪ್ರೀತಿ ಇದೆ. siddaramaiah ಸಾಹೇಬ್ರು ನೋಡಿ ಕಾಂಗ್ರೆಸ್ ಮೇಲೆ ಪ್ರೀತಿ ಮಾಡಿದ ahinda ವರ್ಗ ನುಡಿದಂತೆ ನಡೀತಾ ಇದ್ದಾರೆ ಅವರು. ಎಲ್ಲ ಗ್ಯಾರಂಟಿಯನ್ನು ಪೂರೈಸಿದ್ದಾರೆ.
ಬದಲಾವಣೆ ಮಾಡಬಾರ್ದು ಅಂತ ಹೇಳ್ತೀರಿ.
ಬದಲಾವಣೆ ಮಾಡಲೇಬಾರ್ದು, ಮಾಡ್ರಿ ಕಾಂಗ್ರೆಸ್ಗೆ ದೊಡ್ಡ ಪೆಟ್ಟಿದು.
Okay, thank you sir. AHINda ನಾಯಕ siddaramaiah ಯಾವುದೇ ಕಾರಣಕ್ಕೂ ಇಲ್ಲಿ ಅಂತಂದ್ರೆ ಅವರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಬದಲಾವಣೆ ಮಾಡಬಾರ್ದು, ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಬಾರ್ದು. ಒಂದ್ ವೇಳೆ ಕೆಳಗೆ ಇಳಿಸಿದ್ದೇ ಆದಲ್ಲಿ ಮುಂಬರುವ ಸ್ಥಳೀಯ ಚುನಾವಣೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಆಗ್ತವೆ, ಆ ಚುನಾವಣೆ ಮೇಲೆ ದೊಡ್ಡದಂತ ಒಂದು ಹೊಡೆತ ahinda ಸಂಘಟನೆ ಜೊತೆ ನೀಡುತ್ತೆ. ಅದರ ಜೊತೆಗೆ ಇಲ್ಲಿ ಅಂದ್ರೆ ahinda ನಾಯಕನ ಉಳಿವಿಗಾಗಿ ಬಸವ ಕಲ್ಯಾಣದ ಬೆಂಗಳೂರುವರೆಗೂ ಒಂದು ಬೃಹತ್ ಪಾದಯಾತ್ರೆ ಮಾಡ್ತೀವಿ, ನಾವೆಲ್ಲರೂ ಸಹ ಇಲ್ಲಿ ಅಂದ್ರೆ ahinda ನಾಯಕ siddaramaiah ಬೆನ್ನಿಗೆ ಇದೇವಿ ಅನ್ನೋದು ahinda ನಾಯಕರುಗಳ ಮಾತು. ಕ್ಯಾಮರಾ ಪರ್ಸನ್ ಬರ್ ಜೊತೆ ಯಲ್ಲಪ್ಪ ಸೋಲಾರ್ಗೊಪ್ಪ, ಟಿವಿ ಫೈವ್ Hubballi.